ಸಮರ್ಥ ಸದ್ಗುರು Siddharoodha ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಭವಾರಣ್ಯ ಛೇದೂನಿ ಟಾಕಿ ಕ್ಷಣಾತ ಅಸಾ ಏಕ ಸಮರ್ಥ ತು ತ್ರಿಭುವನಾಂತ ಮನೋನಿ ಅನನ್ಯ ಶರಣ ಆಲೋ ಮೀ ಪಾಯ ನಮಸ್ಕಾರ ಮಾಜಾ ತುಲಾ ಗುರುರಾಯ ಅಂಥೇಳಿ ಕಲಾವತಿ ಆಯಿಯವರು ಸದ್ಗುರುವಿನ ಒಂದು ಮಹಿಮೆಯನ್ನು ಎಷ್ಟು ಚಂದ ಗುಣಗಾನ ಮಾಡಿದರು ನೋಡ್ರಿ. ಭವಾರಣ್ಯವನ್ನು ಒಂದು ಕ್ಷಣದೊಳಗೆ ಕಡ್ದು ಹಾಕಿ ಆ ಒಂದು ಭವಾರಣ್ಯದಿಂದ ನನ್ನನ್ನು ರಕ್ಷಣೆ ಮಾಡುವಂಥ ಸಮರ್ಥರು ತ್ರಿಭುವನದೊಳಗೆ ಯಾರೇ ಅದಾರಂದ್ರೆ ಅವ ನೀನ ಒಬ್ಬ. ಅದಕ್ಕೆ ಸದ್ಗುರುನಾಥ ನಿನಗೆ ನಾನು ಅನನ್ಯ ಶರಣಾಗಿ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ ಅಂತ ಹೇಳ್ಕ್ಯಾರ. ದುಃಖ ಬ್ಯಾಡಾಗೈತೆ ನಮಗೆ, ಕೇವಲ ಸುಖ. ಯಾವ ಸುಖ ಅಂದ್ರೆ ಈ ಲೌಕಿಕ ಸುಖನ ಸುಖ ಅಂತ ತಿಳ್ಕೊಂಡೇವಿ. ಆದ್ರೆ ನಿಜವಾದ ಸುಖ ಯಾವುದಪ್ಪ ಅಂದ್ರೆ ಈ ಭವಬಂಧನದೊಳಗಿಂದ ಮುಕ್ತ ಆಗೋದೈತಲ್ಲ, ಭವಾರಣ್ಯದಿಂದ ಪಾರಾಗಿ ಹೋಗೋದೈತಲ್ಲ, ಅದು ಮುಖ್ಯ ಐತಿ. ಹಂಗಂದ್ರೆ ಭವಾರಣ್ಯ ಅಂದ್ರೆ ಏನಂದ್ರೆ ಹುಟ್ಟೋದು ಸಾಯೋದು. ಎಷ್ಟೋ ಜನ್ಮಗಳನ್ನು ಹುಟ್ಟಿದ್ವಿ ಸತ್ವಿ, ಹುಟ್ಟಿದ್ವಿ ಸತ್ವಿ. ಹೆಂಗೆ ಹಳಿ ಅರಿವಿ ತೆಗೆದು ಹೊಸ ಅರಿವಿ ತೊಟ್ಕೊಳ್ತೀವೋ ಹಂಗೆ ಈ ಆತ್ಮ ಅನೇಕ ಶರೀರಗಳನ್ನು ಧಾರಣೆ ಮಾಡಿತು. ಅದು ಮುಪ್ಪಾದ ಮೇಲೆ ಅದನ್ನು ಬಿಟ್ಟಿತು, ಮತ್ತೊಂದು ಹೊಸದು, ಹಿಂಗೆ ಎನಸಾಕ ಆಗಲಾರ್ದಷ್ಟು ಜನ್ಮಗಳನ್ನು ತಾಳಿತು. ಪ್ರತಿಯೊಂದು ಜನ್ಮದೊಳಗೆ ದುಃಖವನ್ನು ಅನುಭವಿಸಿತು. ಅದಕ್ಕೆ ಏನಪ್ಪ ಅಂದ್ರೆ ಈ ಭವಬಂಧನದಿಂದ ಮುಕ್ತ ಆಗುವ ಅಭಿಲಾಷೆ ಯಾರೇ ಹೇಳ್ತಾರಂತಲ್ರಿ, ಆತ್ಮನಿಂದ ಹುಟ್ಟಬೇಕು, ಬಂಧನದಿಂದ ಮುಕ್ತರಾಗಬೇಕು ನೋಡ್ರಿ. ಅಲ್ಲಿ ಮಠ ನಾವು ಉದ್ಧಾರ ಆಗೋದಿಲ್ರಿ. ನೌಕರಿ ಬೇಕಂತ ಹೇಳ್ಕ್ಯಾರ ಬೇಡೋದು, ಮನೆ ಕಟ್ಟಬೇಕಂತ ಹೇಳಿ ಬೇಡೋದು, ಬಂಗಾರ ತಗೋಬೇಕಂತ ಬೇಡೋದು, ಮದ್ವೆ ಮಾಡ್ಕೋಬೇಕಂತ ಬೇಡೋದು, ಮಕ್ಕಳು ಬೇಕಂತ ಬೇಡೋದು. ಇವನ್ನೆಲ್ಲ ಎಷ್ಟು ಬೇಡಿದ್ರೂ ಎಷ್ಟು ಸಿಕ್ಕರೂ ಇವತ್ತರಿಂದ ನಿಜವಾದ ಸುಖ ಸಿಕ್ಕಿಲ್ಲ. ನೌಕರಿ ಮಾಡೋರ್ನ ಕೇಳ್ರಿ, ಏನು ಹೇಳ್ತಾರಂದ್ರೆ, ಯಾಕ್ರಿ ಈ ನೌಕರಿ ಬಂದೇವಪ್ಪ ಎಂದು ಮುಗಿದಿತ್ತು ಅನ್ನಕತ್ತೀವ್ರಿ ಅಂತ ಪ್ರತಿಯೊಬ್ಬ ನೌಕರಿ ಮಾಡೋರು ಅದನ್ನು ಹೇಳ್ತಾರೆ.
ಮದುವೆ ಮಾಡ್ಕೊಂಡವ್ರನ್ನ ಕೇಳ್ರಿ, ಹೇಳ್ತಾರೆ ಏನಂದ್ರೆ, ಯಾಕರೆ ಮದುವೆ ಮಾಡ್ಕೊಂಡಿವಪ್ಪ ಯಪ್ಪ ಅಂತ ಅಂತಾರೆ. ಮಕ್ಕಳು ಹಡ್ದವ್ರನ್ನ ಕೇಳ್ಬೇಕ್ರಿ, ಅವ್ರು ಅಂತಿರ್ತಾರಂತ ಸುಮ್ಮನೆ ಹಿಂಗಾರು ಚಲೋ ಇತ್ತು, ಇಂಥ ಮಕ್ಕಳು ಹುಟ್ಟಬಾರ್ದಂತ ಕೆಲವು ಮಂದಿ ಅಂತಿರ್ತಾರೆ. ಸಾಕಷ್ಟು ಬಂಗಾರ ಬೆಳ್ಳಿ ವಜ್ರ ವೈಡೂರ್ಯಗಳನ್ನು ಇಟ್ಕೊಂಡು ಅವ್ರು ಅಂತಿರ್ತಾರಂತ, ಏನು ಮಾಡೋದು ಇದನ್ನೆಲ್ಲ ತೊಗೊಂಡು ಮನಸ್ಸಿಗೆ ನೆಮ್ಮದಿನೇ ಇಲ್ಲ ಅಂತಿರ್ತಾರಂತ. ಅಂದಮೇಲೆ ನಮ್ಮ ಕಣ್ಣು ಮುಂದೆ ಕಾಣಕತ್ತೈತಿ ಇವು ಯಾವುದರಿಂದನೂ ಸುಖ ಇಲ್ಲ ಅಂತ ಹೇಳ್ಕಾರ. ಅದಕ್ಕಾಗಿ ಆ ಭವಾರಣ್ಯವನ್ನು ಕಡಿದು ಅದರಿಂದ ನಮ್ಮನ್ನು ಪಾರು ಮಾಡಿ ನಮಗೆ ನಿಜವಾದ ಸುಖವನ್ನು ಕೊಡುವಂಥ ಸಮರ್ಥರು ಯಾರು ಇದ್ರೆ ಅವರು ಸದ್ಗುರುಗಳು ಮಾತ್ರ. ಅಂತಹ ಸದ್ಗುರು ಗುರ್ತು ಹಚ್ಚಿ ಅವನಿಗೆ ಶರಣಾಗಿ ಅವನ ಒಂದು ಕೃಪಾ ಸಂಪಾದನೆ ಮಾಡಿಕೊಳ್ಳೋದೈತಲ್ಲ, ಇದು ಮುಖ್ಯವಾದಂಥ ಒಂದು ಸಾಧನೆ. ಅಂತಹ ಸಾಧನೆಯನ್ನು ನಾವು ಮಾಡಬೇಕು. ಒಂದು ಹೇಳ್ತಾರೆ. ಮತ್ತೊಂದೇನಂದ್ರೆ, ಯಾತಕ್ಕಾಗಿ ಈ ಸದ್ಗುರುನಾಥನ ಅವತಾರ ಆಕ್ಕೈತಿ ಅಂತ ಹೇಳ್ತಾರಲ್ಲಿ. ಅವ್ರು ಏನು ಹೇಳ್ತಾರಂದ್ರೆ, ಜಾಜಾ ವೇಳಿ ಮನುಷ್ಯಾಚ ಹೃದಯಾತ್ ರಾಗ ದ್ವೇಷ ಮತ್ಸರ ಅಸೂಯಾದಿ ವಿಕಾರ ಪ್ರಾರಬ್ಧ ಪ್ರಬಲ ಹೋನ ಸುಖ ಶಾಂತಿ ಹರವತೆ ವಿವೇಕ ಸುವಿಚಾರ ಯಾಂಚ ಲೋಪ ಹೋನ ಜೀವನ ಕಂಠನೆ ಅಸಹ್ಯ होऊ लागते. त्या त्यावेळी मनुष्याच्या ठिकाणी शुद्ध प्रेमाची ज्योत प्रज्वलित करून त्याला सुखरूप करण्यासाठी सर्वव्यापी निर्गुण निराकार असा परमेश्वर ಮಾನವ ದೇಹ ಧಾರಣ ಕರ್ತು ಅಂತ ಹೇಳ್ಕಾರ. ಮತ್ತೊಂದು ಮಾತು ಹೇಳ್ತಾರೆ, ಎದಕ್ಕಾಗಿ ಈ ಅವತಾರಗಳಾಗಿದವಪ್ಪ ಅಂದ್ರೆ, ಯಾವಾಗ ಯಾವಾಗ ಮನುಷ್ಯನ ಹೃದಯದೊಳಗೆ ರಾಗ ದ್ವೇಷ ಮತ್ಸರ ಅಸೂಯೆ ಅನ್ನುವಂಥ ವಿಕಾರಗಳು ಹುಟ್ಟುತ್ತವ, ಅವನ ಆತ್ಮ ಸುಖಕ್ಕೆ ಕಂಟಕ ಉಂಟಾಕತಿ. ಆವಾಗ ಅವನೊಳಗೆ ವಿವೇಕವನ್ನು ತುಂಬಿ ಅವನನ್ನು ಮುಕ್ತನನ್ನಾಗಿ ಮಾಡಬೇಕು. ಮತ್ತು ಯಾವಾಗ ಯಾವಾಗ ಮನುಷ್ಯನ ಒಂದು ಆನಂದಕ್ಕೆ ಧಕ್ಕೆ ಉಂಟಾಗ್ತೈತಿ, ಆವಾಗ ಮನುಷ್ಯನ ಹೃದಯದೊಳಗೆ ಶುದ್ಧವಾದಂಥ ಪ್ರೇಮ ಜ್ಯೋತಿಯನ್ನು ಬೆಳಗಿಸ್ಲಿಕ್ಕಾಗಿ ಆ ಮನುಷ್ಯನನ್ನು ಸುಖರೂಪನನ್ನಾಗಿ ಮಾಡಲಿಕ್ಕಾಗಿ ಸರ್ವವ್ಯಾಪಕನಾದಂತಹ, ನಿರ್ಗುಣನಾದಂತಹ, ನಿರಾಕಾರನಾದಂತಹ ಪರಮಾತ್ಮ ಮನುಷ್ಯ ದೇಹವನ್ನು ಧಾರಣೆ ಮಾಡಿ ಭೂಮಿಗೆ ಇಳಿತಾನಂತ. ಒಂದು ಸಾರಿ ಅಂತಹ ಮನುಷ್ಯರೂಪಿ ಪರಮಾತ್ಮ ಸದ್ಗುರುವಿಗೆ ನಾವು ಭಕ್ತಿಯಿಂದ ಶರಣಾದ್ರೆ ಆ ಸದ್ಗುರುನಾಥ ನಮ್ಮನ್ನು ಮುಕ್ತರನ್ನಾಗಿ ಮಾಡಲಾರ್ದ ಬಿಡುದಿಲ್ಲ ನೋಡ್ರಿ. Siddharoodha ಅಪ್ಪಗಳಿಗೆ 93 ವರ್ಷ ವಯಸ್ಸಾಗಿತ್ತಂತ. ಒಂದು ಕಟ್ಟಿ ಮೇಲಿಂದ ಕೆಳಗಿಳಿದು ಬರಬೇಕಾಗಿತ್ತು. ಒಬ್ಬ ದೊಡ್ಡ ಶ್ರೀಮಂತ ಹೋಗಿ, ಯಪ್ಪ ನಿಮ್ಮನ್ನು ಹಿಡಿತೇನಿಲ್ರಿ ಮ್ಯಾಲಿಂದ ಇಳಿಯುವಾಗ ಅಂದ. Siddharoodhaರು, ನೀ ನನ್ನ ಹಿಡಿಬೇಡಪ್ಪ, ನಾನು ನಿನ್ನ ಹಿಡಿತೀನಿ ಅಂದ್ರಂತವ್ರು. ಯಾಕ್ರಿ ಅಪ್ಪ ಅಂತಂದ 40 ವರ್ಷದ ಸಾವುಕಾರ. Siddharoodhaರಂದರು, ನೋಡಪ್ಪ ನೀವು ಹಿಡಿತೀರಿ ಖರೆ, ಆದರೆ ಯಾವಾಗ ಬಿಡ್ತೀರೋ ಗೊತ್ತಿಲ್ಲ, ಆದರೆ ನಾ ಒಮ್ಮೆ ಹಿಡಿದ್ನಿಪ್ಪ ಅಂದ್ರೆ ನಿಮ್ಮನ್ನು ಮುಕ್ತರನ್ನಾಗಿ ಮಾಡೋ ಮಠ ನಾವು ಅಟ್ಟ ಬಿಡೋದಿಲ್ಲಪ್ಪ, ಅದಕ್ಕೆ ನಾನೇ ಹಿಡಿತೀನಿ, ನೀ ಹಿಡಿಬೇಡ ಅಂತ ಹೇಳಿದ್ರೆ ಎಷ್ಟು ಮಾರ್ಮಿಕವಾದಂಥ ಉತ್ತರವನ್ನು ಕೊಟ್ಟಿದ್ರಂತ. ಎಷ್ಟು ದಯಾಪೂರ್ಣರಾಗಿದ್ರು Siddharoodhaರು. ಭಕ್ತರ ಮೇಲೆ ಎಷ್ಟು ಕರುಣೆ ಅನ್ನೋದು ಆ ಸದ್ಗುರುನಾಥಗೆ ತುಂಬಿತ್ತಂತ. ಒಂದು ಸಾರಿ ಶ್ರಾವಣದ ಕಡಿ ಸೋಮವಾರ ಸಾವಿರಾರು ಜನ ಕೂಡಿದಾರ Siddharoodhaರ ಮಠದೊಳಗೆ. ದೊಡ್ಡ ದೊಡ್ಡ ಶ್ರೀಮಂತರು ರತ್ನಗಂಬಳಿಗಳನ್ನು ತಂದಾರ, ಶಾಲುಗಳನ್ನು ತೊಗೊಂಡು ಬಂದಾರ, ಪೇಠ ತೊಗೊಂಡು ಬಂದಾರ, ಸ್ವರ್ಣ ಆಭರಣಗಳನ್ನು ತೊಗೊಂಡು ಬಂದಾರ, ಪಂಚಪಕ್ವಾನ್ನಗಳನ್ನು ತೊಗೊಂಡು ಬಂದಾರ, ಸಾವಿರಾರು ರೂಪಾಯಿ ಕಾಣಿಕೆಗಳನ್ನು, ಬಂಗಾರದ ವರಾಹಗಳನ್ನು, ಬೆಳ್ಳಿಯ ನಾಣ್ಯಗಳನ್ನು ತೊಗೊಂಡು ಬಂದಾರ. ತಾಟು ತುಂಬ ಹಿಡ್ಕೊಂಡು ಸಾಲು ಹಚ್ಚಿ Siddharoodhaರಿಗೆ ಅರ್ಪಣೆ ಮಾಡಕತ್ತಾರ. ಒಬ್ಬಾಕಿ ಭಾಳ ಬಡವಿ ಹೆಣ್ಮಗಳು ದೂರಿಂದ ನಡ್ಕೊಂತ ಬಂದಿದ್ಲು. Siddharoodhaರ ಹಂತಕ್ಕೆ ನಾನು ಹೋಗಬೇಕು ಅಂಥೇಳಿ ಹೊಂಟಾಳ. ಯಾರೂ ಆಕಿನಲ್ಲಿ ಬಿಡವಲ್ರು. ಹರಿದಿದ್ದ ಸೀರೆ ಐತಿ, ಗಂಟು ಕಟ್ಟಿದ್ದ ಅಂದ್ರೆ ಗಂಟು ಬಿದ್ದ ಕೂದಲದ ತಲೆ ಐತಿ, ತಲೆ ಹಿಕ್ಕೊಂಡಿಲ್ಲ, ಎಣ್ಣೆ ಹಚ್ಕೊಂಡಿಲ್ಲ.
ಆಕಿನ ನೋಡಿದ ಕೂಡಲೇ ಗೊತ್ತಾಕೈತಿ ಈಕಿ ನಿರ್ಗತಿ ಕಳೆದಾಳ, ಈಕಿ ಭಾಳ ಬಡವಿದಾಳ ಅಂತ ಹೇಳ್ಕಾರ. ಯಾರೂ ಆಕಿನ ಮುಂದೆ ಹೋಗಕ್ಕೆ ಬಿಡಲಿಲ್ಲ. ಸುಮ್ಮನೆ ಅತ್ಕೋಂತ ಏನು ಮಾಡಿದ್ಲಂದ್ರೆ, ಆ ಶಯನ ಮಂದಿರವನ್ನು ಬಿಟ್ಟ ಹೊರಗೆ ಈ ಕಡೆ ದೊಡ್ಡ ಅಡುಗೆ ಮನೆ ಕಡೆ ಬಂದ ಒಂದು ಗ್ವಾಡಿಗೆ ಆತಾಗಿ ಕುಂತು ಸುಮ್ಮನೆ ಅಲ್ಲೇ ದುಃಖ ಪಡ್ತಿದ್ಲು. ಎಷ್ಟು ಜನ್ಮದ ಪುಣ್ಯ ಐತೆ ಅಂತ ಹೇಳ್ಕಾರ ಇವರೆಲ್ಲ ಸಾಹುಕಾರಗಳು ನಮ್ಮಪ್ಪನಂತಿಗೆ ಹೋಗಿ ತಮ್ಮ ತಮ್ಮ ಕಾಣಿಕೆಗಳನ್ನು ಸಲ್ಲಿಸಿ ಅವರ ಕೃಪಾ ಆಶೀರ್ವಾದ ಪಡ್ಕೊಂಡು ಬರಾಕತ್ತಾರ. ನಂದು ಯಾವ ಜನ್ಮದ ಕರ್ಮ ಐತೋ ಏನೋ, ನಾ ಬಡವಿಯಾಗಿ ಹುಟ್ಟಿ ನಮ್ಮಪ್ಪನಂತಿಗೆ ಹೋಗದಂಥ ಪರಿಸ್ಥಿತಿ ನನಗೆ ಬಂತಂಥೇಳಿ ಆ ಕಡೀ ಶ್ರಾವಣ ಸೋಮವಾರದ ಗದ್ದಲದೊಳಗೆ ಚಿಂತೆ ಮಾಡ್ಕೊತ ಕುಂತಾಳ. ಒಂದು ಕ್ಷಣ ಕಣ್ಣು ಮುಚ್ಚಿ ಸಿದ್ಧಾರೂಢಪ್ಪಗಳು ಶಾಂತರಾಗಿ ಕುಂತು ಅಲ್ಲಿದ್ದ ಶಿಷ್ಯಗೆ ಹೇಳ್ತಾರೆ ಏನಂದ್ರೆ, ದೊಡ್ಡ ಅಡ್ಗೆ ಮನೆ ಗ್ವಾಡಿಗೆ ಆತಾಗ ಒಬ್ಬ ಹೆಣ್ಮಗಳು ಕುಂತಾಳ, ಆಕಿ ಹೆಸರು ಹೇಳಿ ಕರ್ಕೊಂಡು ಬರೋಗಪ್ಪ ಅಂತ ಹೇಳಿ ಕಳಿಸಿದ್ರಂತ. ಆವಾಗ ಆ ಶಿಷ್ಯ ಹೋಗಿ ಆ ಹೊರಗೆ ದೊಡ್ಡ ಅಡ್ಗೆ ಮನೆ ಅಂತ ಹೋಗಿ ಆಕೆ ಹೆಸರು ತೊಗೊಂಡು ಕೂಗಿದ ಕೂಡಲೇ ನಾನರ್ಯಪ್ಪ ಅಂತಂದ್ಲು ಬಡವ ಹೆಣ್ಮಗಳು. ಅಪ್ಪವರು ಕರೆಯಕತ್ತಾರ ಬಾ ನಿನ್ನಂಥೇಳಿ ಕರ್ಕೊಂಡು ಹೋದ್ರ ನೋಡ್ರಿ. ಏನಾಗಿರಬಹುದು ಆ ಬಡ ಹೆಣ್ಮಗಳಿಗೆ ಅಂತ. ಸಿದ್ಧಾರೂಢಪ್ಪಗಳು ಆಕಿನ ಹಂತೆ ಕರೆದ ಆಕಿ ತಲೆ ಮೇಲೆ ಕೈ ಇಟ್ಟ ಆಶೀರ್ವಾದ ಮಾಡಿದ್ರಂತ. ಆಕೆಗೆ ಹೇಳ್ತಾರ, ನೋಡುವ, ನನಗೆ ಶ್ರೀಮಂತಿಕೆ ಬೇಕಾಗಿಲ್ವಾ, ನನಗೆ ದುಡ್ಡು ಬೇಕಾಗಿಲ್ವಾ, ನನಗೆ ಭಕ್ತರು ಕೊಡುವಂಥ ಸಂಪತ್ತು ಬೇಕಾಗಿಲ್ವಾ, ನಿಷ್ಕಾಮವಾದಂಥ ಭಕ್ತಿ ಅದು ಒಂದು ಬೇಕಾಗೈತಿವ ನನಗೆ ಅಂತಂದ್ರಂತ ನೋಡ್ರಿ. ಅಷ್ಟು ಹೇಳಕ್ಕಿಗೆ ತುಂಬ ಹೃದಯದಿಂದ ಆಶೀರ್ವಾದ ಮಾಡಿ, ನಿನ್ನ ಕುಲಕೋಟಿಗಳು ಉದ್ಧಾರ ಆಗತಾವು, ಚಿಂತೆ ಮಾಡಬೇಡ ಮಗಳ, ನೀನು ಪುಣ್ಯ ಮಾಡಿದ್ದಕ್ಕನ ಮನುಷ್ಯ ಜನ್ಮ ತಾಳಿದಿ, ಯಾವುದಕ್ಕೂ ಚಿಂತೆ ಮಾಡಬೇಡ, ನಿನ್ನೊಳಗ ನೀ ಸದ್ಗುರುನಾಥನ ಸ್ಮರಣೆ ಮಾಡ್ಕೊಂತ ಇರು ಅಂತ ಹೇಳ್ಕಾರ ಬೋಧನೆಯನ್ನು ಮಾಡಿದಂತಹ ಕರುಣಾಮಯಿ ದಯಾ ಸಾಗರ ಆ ಸದ್ಗುರು ಸಿದ್ಧಾರೂಢಪ್ಪವರು. ಸಿದ್ಧಾರೂಢರ ಕೀರ್ತಿ ಎಲ್ಲ ಕಡೆ ಹಬ್ಬಿತ್ತು. ಕೆಲವು ಮಂದಿ ಲಿಂಗವಂತರು, ಕೊರಳೊಳಗೆ ಲಿಂಗವನ್ನು ಧರಿಸುವಂತಹವರು ಸಿದ್ಧಾರೂಢರ ಮ್ಯಾಲ ಅವರಿಗೆ ಭಾಳ ಅಸೂಯೆ ಇತ್ತು. ಏನಂತಿದ್ರಂದ್ರೆ, ಲಿಂಗ ಧರಿಸಿಕೊಳ್ಳಾರ್ದಂಥ ಭವಿ ಅವನನ್ನು ಯಾಕೆ ದೇವರಂಥೇಳಿ ಪೂಜೆ ಮಾಡ್ತೀರಿ ಅಂಥೇಳಿ ಭಾಳ ಮಂದಿ ಸಿದ್ಧಾರೂಢರನ್ನ ನಿಂದಾ ಮಾಡ್ತಿದ್ರು. ಕೊಳ್ಳಾಗ ಲಿಂಗ ಇರಲಾರ್ದಂಥ ಭವಿ ಅಂತ ಹೇಳಿಕ್ಯಾರ. ಆ ದುರಾತ್ಮರಿಗೆ ಸಿದ್ಧಾರೂಢರಿಗೆ ಜಗತ್ತೆಲ್ಲ ಲಿಂಗವಾಗಿ ಕಂಡಿದ್ದ ಅವರಿಗೆ ಕಾಣಿಸ್ಲಿಲ್ಲ ಅಂತ ನೋಡ್ರಿ. ಅವರ ಅಂಗನ ಲಿಂಗಮಯವಾಗಿತ್ತು, ಅದು ಕಾಣಿಸ್ಲಿಲ್ಲ ಅವರಿಗೆ. ಅವರ ಭಾವವೆಲ್ಲ ಲಿಂಗವಾಗಿತ್ತು, ಅದು ಕಾಣಿಸ್ಲಿಲ್ಲ ಅವರಿಗೆ. ಅಂಥ ದುರಾತ್ಮರು ಕೇವಲ ಸದ್ಗುರು ಸಿದ್ಧಾರೂಢರನ್ನ ನಿಂದ ಮಾಡ್ತಿದ್ರು ಅವರು. ಜಾತಿಯ ಸಂಕೋಲಿಯನ್ನು ಮುರಿದೊಗೆದು ಸರ್ವಜೀವಿಗಳ ಲೇಸನ್ನು ಬಯಸುವಂತಹ ಬಸವಣ್ಣನ ನಿಜವಾದ ತತ್ವವನ್ನು ಆಚರಣೆ ಮಾಡಿದಂಥವರು ಸದ್ಗುರು ಸಿದ್ಧಾರೂಢರು. ಎಲ್ಲ ಮಹಾತ್ಮರ ಜೀವನ ಚರಿತ್ರೆ ತೆಗೆದು ನೋಡಿದ್ರೂ ಸಹಿತ ನಾವು ಎಷ್ಟೋ ಮಹಾತ್ಮರ ಬಗ್ಗೆ ಪ್ರಯತ್ನ ಪಟ್ಟೆವು ತಿಳ್ಕೊಳ್ಳೋಕೆ. ಪ್ರತಿಯೊಬ್ಬ ಮಹಾತ್ಮರ ಜೀವನದೊಳಗೂ ಇಂಥ ಕೆಟ್ಟ ಜನ ಅದಾರ ನೋಡ್ರಿ. ಉಪ್ಪಿನ ಬಸಪ್ಪ ಅಂತ ಹೇಳಿಕ್ಯಾರ ಒಬ್ಬವ ಕಟ್ಟ ವೀರಶೈವ ಇದ್ದ, ಯಾವಾಗಲೂ ಸಹಿತ ಬಸವನ ತತ್ವಗಳನ್ನು ಹಿಂಜಿ ಹಿಂಜಿ ನೋಡಿದ್ದ, ಅದರಂಗ ನಡ್ಕೊಂಡಿದ್ರ. ಆದ್ರೆ ಅವನೊಳಗೆ ಒಟ್ಟ ದುರಹಂಕಾರ ಅನ್ನೋದು ಇದ್ದಿದ್ದಿಲ್ಲ. ಸಿದ್ಧಾರೂಢರ ಎದೆ ಮೇಲೆ ಇಷ್ಟಲಿಂಗ ಇಲ್ಲ ಅನ್ನೋದು ಅವಾಗ ಕಾಣಿಸ್ಲಿಲ್ರಿ. ಅವ ಅಂದ ಒಂದ ಅಂದ, ನನಗೆ ಲಿಂಗ ಪೂಜೆ ಬೇಕು, ನಾ ಮಾಡ್ಕೊಳಕತ್ತೇನಿ, ನಮ್ಮಪ್ಪ ಬಿಟ್ಟಾನ ಲಿಂಗ ಸ್ವರೂಪ ಆಗಿದಾನ ಅಷ್ಟ ಅಂತಿದ್ದವ. ಸಿದ್ಧಾರೂಢರೊಳಗೆ ಆ ಉಪ್ಪಿನ ಬಸಪ್ಪ ಸಾಕ್ಷಾತ್ ಕೂಡಲ ಸಂಗಮನನ್ನು, ಶಂಭುಲಿಂಗನನ್ನು ಕಂಡ. ಮತ್ತು ಅವರ ಸ್ವಯಮೇವ ಲಿಂಗ ಸ್ವರೂಪರು ಮತ್ತು ಪೂರ್ಣ ಲಿಂಗದೊಳಗೆ ಮತ್ತು ಬೇರೆ ಲಿಂಗ ಹೆಂಗೆ ಬೆರೆಯಕ್ಕೆ ಸಾಧ್ಯ ಐತಿ, ಅವರ ಪೂರ್ಣ ಲಿಂಗ ಸ್ವರೂಪರದಾರು ಅಂತ ಹೇಳಿ ಸಿದ್ಧಾರೂಢರಿಗೆ ಸಂಪೂರ್ಣವಾಗಿ ಆ ಉಪ್ಪಿನ ಬಸಪ್ಪ ಶರಣಾಗಿ ಬಿಟ್ಟಿದ್ರಿ. ಶಿವರಾತ್ರಿಗೊಮ್ಮೆ ಏನು ಮಾಡ್ತಿದ್ದ ಅಂತಂದ್ರೆ ಸಿದ್ಧಾರೂಢರನ್ನು ರುದ್ರಾಕ್ಷಿ ಮಠಕ್ಕೆ ಕರ್ಕೊಂಡು ಹೋಗಿ ವಿಶೇಷವಾಗಿ ಅವರ ಪಾದ ಪೂಜೆ ಮಾಡಿ ಅಲ್ಲಿ ಅನ್ನ ಸಂತರ್ಪಣೆ ಮಾಡಿಸ್ತಿದ್ದ. ಇದು ಕೆಲವು ಮಂದಿಗೆ ಸಹಿಸೋಕ್ಕಾಗಲಿಲ್ಲ ರೀ. ಏನಂತಿದ್ರಂದ್ರೆ, ವೀರಶೈವ ಮಠದೊಳಗೆ ಲಿಂಗವಿಲ್ಲದ ಭವಿಯನ್ನು ಪೂಜೆ ಮಾಡಕತ್ತಾರ, ಧರ್ಮ ಕೆಟ್ಟು ಹೋಗೈತಿ, ಮತ ಭ್ರಷ್ಟ ಆಗೈತಿ, ಇನ್ನು ಇದನ್ನು ಹಿಂಗೆ ನಡೆಯಕ್ಕೆ ಬಿಡಬಾರ್ದು ಅಂಥೇಳಿ ಕೆಲವು ಮಂದಿ ದುಷ್ಟರು ಹೊಂಚು ಹಾಕಿದ್ರು. ಎಲ್ಲರೂ ಅಲ್ಲ, ಕೆಲವು ಮಂದಿ.
ಎಲ್ಲರೂ ಒಂದು ಕಡೆ ಕೂಡಿ ವಿಚಾರ ಮಾಡಿದ್ರಂತ ಏನಂದ್ರೆ, ಈ ಸರಿ ಶಿವರಾತ್ರಿ ಉತ್ಸವಕ್ಕೆ ಉಪ್ಪಿನ ಬಸಪ್ಪಗೆ ರುದ್ರಾಕ್ಷಿ ಮಠಕ್ಕೆ ಸಿದ್ಧಾರೂಢರನ್ನ ಕರ್ಕೊಂಡು ಬರಬೇಡ ಅಂಥೇಳಿ ಕಟ್ಟಪ್ಪನೆ ಮಾಡೋನು. ಒಂದು ವೇಳೆ ಕರ್ಕೊಂಡು ಬಂದ್ರೆ ಆ ಸಿದ್ಧಾರೂಢರನ್ನು ಮುಗಿಸ್ತೇವಂತ ಹೇಳಿಬಿಡೋನು ಅಂಥೇಳಿ ಉಪ್ಪಿನ ಬಸಪ್ಪನ ಕರೆದ್ರೆ ಅವಾಗೆಲ್ಲ ಹೇಳಿಬಿಟ್ರು. ಉಪ್ಪಿನ ಬಸಪ್ಪಗೆ ಹೆದರಿಕೆ ಹತ್ತು. ಒಂದು ವೇಳೆ ನೀ ಕರ್ಕೊಂಡು ಬಂದೆ ಅಂದ್ರೆ ನಾವು ಬಿಡುವುದಿಲ್ಲ ಅಂತ ಹೇಳಿದರು. ಆವಾಗ ಉಪ್ಪಿನ ಬಸಪ್ಪ ಏನಂದಂದ್ರೆ, ನಿಮಗೇನು ಗೊತ್ತೈತಿ ಆ ಪರಮಾತ್ಮನ ಲೀಲೆ, ಅವನ ಸ್ವತಃ ಲಿಂಗ ಸ್ವರೂಪನಿದ್ದಾಗ ಅವ ಯಾಕೆ ಲಿಂಗ ಅಂತ ಹೇಳಿದರು ಸಹಿತ ನಿನ್ನ ವೇದಾಂತ ಅವನ ಮಠದಾಗ ಹೇಳ್ಕೊಂತ ಕೊಂಡ್ರು ಇಲ್ಲಿ ಬರಬೇಡ ಅಂತಂದ. ಆವಾಗ ವಿಚಾರ ಮಾಡಿದ ಉಪ್ಪಿನ ಬಸಪ್ಪ ಏನು ಮಾಡೋದಿನ ಅಂತ ಹೇಳಿಕಾರ ಶಿವರಾತ್ರಿಯ ಸಮೀಪ ಬಂತು. ಸಿದ್ಧಾರೂಢರ ಹಂತಕ್ಕೆ ಬಂದ. ಸಿದ್ಧಾರೂಢರನ್ನು ನೋಡಿದ ಕೂಡಲೇ ಅಂದರು, ಯಾಕೋ ಬಸಪ್ಪ ಮುಖ ಈಟ ಮಾಡಿಯಲ್ಲೋ, ಏನಾಗೈತಿ ಅಂತ ಕೇಳಿದ್ರು ಅವರು. ನಿನ್ನ ಮುಖದ ಮೇಲೆ ಚಿಂತೆ ಕಾಣಕತ್ತೈತಲ್ಲೋ ಅಂದರು. ಎಲ್ಲ ಆರಾಮೈತಲ್ಲೋ ಅಂತ ಕೇಳಿದರು. ಯಪ್ಪ, ನಾ ಏನು ಸಣ್ಣ ಮುಖ ಮಾಡಿಲ್ರಿ ಅಂತಂದ. ಆದ್ರೂ ಸಹಿತ ಹೇಳಿದ, ಅಪ್ಪ ಈ ಸಲ ರುದ್ರಾಕ್ಷಿ ಮಠಕ್ಕೆ ತಮ್ಮನ್ನು ಕರ್ಕೊಂಡು ಹೋಗೋದು ಕಠಿಣ ಆಗೈತ್ರಪ್ಪ ಅಂದ. ಯಾಕಂತಂದ್ರು ಸಿದ್ಧಾರೂಢರು, ನಿಮಗೆ ಲಿಂಗ ಇಲ್ಲದ್ದು ದೊಡ್ಡ ತಪ್ಪಾಗೈತ್ರಪ್ಪ. ರುದ್ರಾಕ್ಷಿ ಮಠಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗಿ ಪೂಜಿಸಿದ್ರೆ ಆ ಮಠ ಭ್ರಷ್ಟ ಆಕೈತಂತ್ರಪ್ಪ. ಅದಕ್ಕೂ ಮಿಕ್ಕಿ ನಿಮ್ಮನ್ನು ಕರ್ಕೊಂಡು ಹೋದರೂ ನಿಮ್ಮ ಜೀವಕ್ಕೆ ಏನಾದರೂ ಅಪಾಯ ಮಾಡ್ತಾರಂತ್ರಪ್ಪ ಅಂತ ಅಂದ. ಸಿದ್ಧಾರೂಢರಂದರು, ಬಸಪ್ಪ ಪಾಪ ಅವರಿಗೆ ನಾ ಅಲ್ಲಿ ಹೋಗೋದ್ರಿಂದ ಇಷ್ಟು ತ್ರಾಸ ಆಗತ್ತಿದ್ರೆ ನಾ ಬರೋದು ಬಿಟ್ಟು ಬಿಡ್ತೇನೆ ಬಿಡ, ನನ್ನ ಜೀವಕ್ಕಿಂತನೂ ಅವರು ಸುಖ ಸಂತೋಷ ಮುಖ್ಯ ನನಗೆ, ಹೋಗಲಿ ಬಿಡ, ಇಷ್ಟು ಸಣ್ಣ ವಿಷಯಕ್ಕೆ ಇಷ್ಟ ಯಾಕೆ ಮುಖ ಮಾಡಿದಿ, ನೀ ಯಾಕೆ ಚಿಂತೆ ಮಾಡ್ತೀವೋ ಬಸಪ್ಪ ಅಂದರು. ಅಪ್ಪ ಅಂತ ಹೇಳ್ಕ್ಯಾರ ಉಪ್ಪಿನ ಬಸಪ್ಪ ಅಳಾಕತ್ತ. ಅವನ ದುಃಖವನ್ನು ನೋಡೋಕ್ಕಾಗಲಿಲ್ಲ ಸಿದ್ಧಾರೂಢರಿಗೆ. ಹೇಳ್ತಾರೆ ಬಸಪ್ಪ, ಕಲ್ಪತರುವಿನ ಕೆಳಗೆ ಕುಂತ ಕಣ್ಣೀರು ಹಾಕ್ತಾರೇನೋ ಬಸಪ್ಪ ಅಲ್ನಿ ಹುಚ್ಚಪ್ಪ, ನಿನ್ನ ಭಕ್ತಿ ಅಷ್ಟು ದೃಢವಾಗೈತಿ, ಜಗತ್ತಿನೊಳಗೆ ಪ್ರಳಯ ಆದ್ರೂ ಚಿಂತೆ ಇಲ್ಲ, ನಿನ್ನ ಗುರುಭಕ್ತಿಯ ಪರಾಕಾಷ್ಠೆ ನಿಲ್ಲುದಲು ಹೋಗಂತ ತುಂಬು ಹೃದಯದಿಂದ ಆಶೀರ್ವಾದ ಮಾಡಿಬಿಟ್ರು. ಸಿದ್ಧಾರೂಢರ ಮಾತಿನ ಮೇಲೆ ಬಸಪ್ಪಗ ಆನಂದ ಆತು.
ಅಷ್ಟೊತ್ತಿಗೆ ಅಲ್ಲೊಬ್ಬ ಸರ್ಕಾರಿ ಅಧಿಕಾರಿ ಬಂದ, ಸಿದ್ಧಾರೂಢರಿಗೆ ನಮಸ್ಕಾರ ಮಾಡ್ದ. ಬ್ರಿಟಿಷ್ ಅಧಿಕಾರಿ. ಯಾಕಂತ ಕೇಳಿದರು ಸಿದ್ಧಾರೂಢರು, ಇಲ್ಲ, ರುದ್ರಾಕ್ಷಿ ಮಠಕ್ಕೆ ತಮ್ಮನ್ನು ಪೂಜೆಗೆ ಕರ್ಕೊಂಡು ಹೋದ್ರೆ ನಿಮಗೆ ತೊಂದರೆ ಮಾಡ್ತೇವಂತ ಹೇಳ್ತಾರೆ ಕೆಲವು ಮಂದಿ ಕುಹಕಿಗಳು ಹುಟ್ಟಿದಾರಂತ. ನಮಗೆ ಕಲೆಕ್ಟರ್ ಅಧಿಕಾರಿಯಿಂದ ಒಂದು ಆದೇಶ ಬಂದೈತಿ, ಏನಂದ್ರೆ ಶಿವರಾತ್ರಿಗೆ ಅಲ್ಲಿ ಏನು ತಮ್ಮ ಪೂಜೆ ನಡಿತೈತಿ, ಅದಕ್ಕೆ ಯಾವ ಆತಂಕನೂ ಬರ್ದಂಗೆ ಬಂದೋಬಸ್ತ ಮಾಡೋಕ್ಕೆ ನಮಗೆ ಆದೇಶ ಬಂದೈತಿ, ತಮ್ಮ ಪೂಜೆ ನಿರಾತಂಕವಾಗಿ ನಡಿತೈತಿ ಅಂತ ಹೇಳ್ಕಾರ. ಆ ಅಧಿಕಾರಿ ಹೇಳಿದ್ದನ್ನು ನೋಡಿ ಬಸಪ್ಪ ಕಣ್ಣೀರು ಸುರ್ಸಕತ್ತ, ಸದ್ಗುರುನಾಥ ನೀ ಎಷ್ಟು ದೊಡ್ಡವದೀಪ ಅಂತ ಹೇಳ್ಕಾರ. ಬಹಳ ಅಂತ ಸಂತೋಷದಿಂದ ಏನು ಮಾಡಿದ ಅಂತಂದ್ರೆ ಸಂತೋಷಪಟ್ಟ. ನಿರಾತಂಕವಾಗಿ ರುದ್ರಾಕ್ಷಿ ಮಠಕ್ಕೆ ಸಿದ್ಧಾರೂಢರನ್ನ ಕರ್ಕೊಂಡು ಹೋಗಿ ಪೂಜಾ ಮಾಡಿದ. ಆವಾಗ ಆ ಕುಹಕಿಗಳಿಗೆ ಮತ್ತಷ್ಟು ಸಂಕಟ ಆಕತ್ತು, ಹೆಂಗಾರೆ ಮಾಡಿ ಸಿದ್ಧಾರೂಢರನ್ನ ಮುಗಿಸೇ ಬಿಡಬೇಕು ಅಂಥೇಳಿ ಕುಂತು ಕ್ಯಾರ ಕೆಲವು ಮಂದಿ ಮಾತಾಡ್ತಾರೆ. ಅವ ಎಲ್ಲರ ಮನೆಗೂ ಊಟಕ್ಕಂದ್ರೆ ಬಿದ್ದು ಸಾಯ್ತಾನೆ ನೋಡಿ, ಎಷ್ಟು ಹೊಲಸು ಮಾತಂದ್ರೆ. ಸಿದ್ಧಾರೂಢ ಮಂದಿ ಮನೆ ಊಟಕ್ಕೆ ಹೋಗಾಕ ಬಿದ್ದು ಸಾಯ್ತಾನೋ, ಅದಕ್ಕೆ ಅವನ ಊಟಕ್ಕಂತೇಳಿ ಕ್ಯಾರ ಕರ್ಕೊಂಡು ಹೋಗಿ ಕೌದಿ ಮಠದಾಗ ಅವನ ಕುಂಡ್ರಿಸಿ ಅವನು ಏನು ಮಾಡಿಬಿಡುನಪ್ಪ ಅಂದ್ರೆ ಹೊಡೆದು ಕೊಂದು ಬಿಡುನು ಅಂತ ವಿಚಾರ ಮಾಡಿದ್ರು. ಎಷ್ಟು ಕೆಟ್ಟ ಮಂದಿ ನೋಡ್ರಿ. ಎಲ್ಲರೂ ನಕ್ಕರು. ಮರನೇ ದಿನ ಒಬ್ಬ ಎದ್ದ ಸಿದ್ಧಾರೂಢರ ಮಠಕ್ಕೆ ಬಂದ. ಕಪಟ ವಿನಯ ಭಕ್ತಿ ಅಂತಾರಲ್ಲ, ಅದನ್ನು ಮನುಷ್ಯನಾಗ ತುಂಬಿಕೊಂಡನ್ನು ಬಂದು ಸಿದ್ಧಾರೂಢರಿಗೆ ನಮಸ್ಕಾರ ಮಾಡಿದ. ಅಪ್ಪ, ಇವತ್ತು ನಮ್ಮ ಮನೆಗೆ ತಾವು ಬಿನ್ನಾಯಕ್ಕೆ ಬರಬೇಕು ಅಂದ. ಇವತ್ತು ರಾತ್ರಿ ಏನೋ ಅಂದರು. ಹೌದ್ರಪ್ಪ ಅಂತಂದ. ಅಲ್ಲಪ್ಪ, ನಾ ರಾತ್ರಿ ಊಟ ಮಾಡೋದಿಲ್ಲಲ್ಲೋ ಅಂದರು. ಆವಾಗ ಅವಂದ, ಇಂದ ನಮ್ಮ ಮನೆಯೊಳಗೆ ಒಂದು ವ್ರತ ಸಮಾಪ್ತಿ ಮಾಡಿದರು, ತಮ್ಮ ಪಾದ ಪೂಜೆ ಮಾಡಿ ಪ್ರಸಾದ ಸ್ವೀಕಾರ ಮಾಡಿದ ಮ್ಯಾಲನ ಊಟ ಮಾಡ್ಬೇಕಂತೇಳಿ ವಿಚಾರ ಮಾಡಿದರು. ಅದಕ್ಕೆ ದಯವಿಟ್ಟು ತಾವು ಬರಬೇಕು ಅಂಥೇಳಿ ಮತ್ತೆ ಬೇಡ್ಕೊಂಡ. ಅವಾಗ ಏನಪ್ಪ, ಇನ್ನೊಮ್ಮೆ ಚೆನ್ನಾಗಿ ವಿಚಾರ ಮಾಡಿ ನೋಡು, ನಾಳೆ ಬಂದ್ರೆ ನಡೀತೈತೇನು ಅಂದ್ರೆ ಸಿದ್ಧಾರೂಢರು. ಇಲ್ರಪ್ಪ, ಇವತ್ತು ತಾವು ಬರಬೇಕ್ರಿ ಅಂದ. ಬೇಕಾದ್ರೆ ಸ್ವಲ್ಪ ಸ್ವಲ್ಪ ಪ್ರಸಾದ ಸ್ವೀಕಾರ ಮಾಡಿ ಬರೇಂಕ್ರಿ ಅಂತ ಅಂದ. ಹಾಂ ನಡಿ, ನನ್ನ ಒಂದು ಸಂತೋಷಕ್ಕಿಂತನೂ ನಿಮ್ಮ ಸಂತೋಷನ ಭಾಳ ನನಗೈತಪ್ಪ, ಬರ್ತಾನೆ ಇವತ್ತು ರಾತ್ರಿ ಬಾ ಕರಿಯಾಕ ಅಂತ ಹೇಳಿದ್ರು ಸಿದ್ಧಾರೂಢರು. ಯಪ್ಪ, ನೀವು ಒಬ್ಬರೇ ಬರ್ಬೇಕ್ರಿ ಅಂದ. ಆತು, ಒಬ್ಬ ಬರ್ತಾನೆ ನಡಿ ಅಂದರು.
ಬಂದು ಸಂಜಿಕ ಶಾಲು ಹೊತ್ಕೊಂಡ್ರು, ಚಮ್ಮಾಮಿಗೆಗಳನ್ನು ಹಾಕೊಂಡು ಅವನ ಜೋಡಿ ಹೊಂಟ್ರು ನೋಡ್ರಿ. ಮೂರು ಲೋಕಗಳ ಆಗು ಹೋಗುಗಳನ್ನು ಬಲ್ಲಂತಹ ತ್ರಿಕಾಲಜ್ಞಾನಿಗೆ ಆ ಮತಿಗೇಡಿಯ ದುರುದ್ದೇಶ ತಿಳಿದೇ ಇತ್ತೇನ? ತಿಳಿದಿತ್ತೆಲ್ಲ. ಆದ್ರೂ ಸಹಿತ ಬುದ್ಧಿ ಇಲ್ಲದಂಥ ಸಣ್ಣ ಮಕ್ಕಳು ಒಳತು ಕೆಡಕುಗಳನ್ನು ಮಾಡಿದ್ರೆ ಯಾರೇ ಸಿಟ್ಟಕ್ಕರಣ ಅಂಥೇಳಿ ತಾಯಿಯಾಗಿ ಹೊರಟ್ರು ಸಿದ್ಧಾರೂಢರು ಅವನ ಜೋಡಿ. ಕೌದಿ ಮಠದೊಳಗೆ ಬಂದು ಕುಂಡ್ರಿಸಿದ, ಒಳಗಿನ ಕೋಣೆಯಾಗ ಕುಂಡ್ರಿಸಿ ಬಾಗಿಲ ಹಾಕ್ಕೊಂಡು ಹೋದ. ಸಿದ್ಧಾರೂಢರು ನಿಶ್ಚಿಂತರಾಗಿ ನಿರ್ಲಿಪ್ತರಾಗಿ ಕುಂತರು. ಏಕಾಗ್ರ ಚಿತ್ತದೊಳಗೆ ತ್ರಿಲೋಕನ ಒಡೆಯನಾಗಿ ಆನಂದದೊಳಗೆ ತುರ್ಯಾತೀತ ಅವಸ್ಥೆಯೊಳಗೆ ಕುಂತರು. ಇವರಿದ್ದಾರು ಎಲ್ಲರೂ ಏನು ಮಾಡಿದ್ರಂದ್ರೆ ರಾತ್ರಿ ಆಗೋ ಮಟ್ಟ ಕಾಯಕತ್ರು. ಸಿದ್ಧಾರೂಢರ ಮಠದಾಗಿಂದ ಎಲ್ಲಿ ಹೋಗಿದಾರೆ ಕಾಣಿಸ್ವಲ್ರಂತ ಎಲ್ಲರೂ ಚಿಂತೆ ಮಾಡ್ತಿದ್ರು. ಎಲ್ಲ ಭಕ್ತರು ಎಲ್ಲ ದಿಕ್ಕಿಗೆ ಹೋಗಿ ಕೇಳ್ತಿದ್ರಂತ ಕಣ್ಣೀರು ಸುರಿಸುವಂಥ ಸಿದ್ಧಾರೂಢರನ್ನ ಕಂಡ್ರೇನಪ್ಪ ಅಂತ ಹೇಳ್ಕಾರ. ನಮ್ಮ ಸದ್ಗುರುನಾಥನ ನೀವು ಕಂಡ್ರೇನಪ್ಪ, ಯಾವ ಕಡೆ ಹೋದ್ರಂತ ಹೇಳ್ಕಾರ ನೀವು ಬಲ್ಲರೇನಪ್ಪ, ನಿಮಗೆ ನಮ್ಮಪ್ಪ ಅವ್ರು ಭೇಟಿಯಾಗಿದ್ರೇನಪ್ಪ, ನಮ್ಮ ಪ್ರಾಣನಾಥ ಇತ್ತ ಬಂದಿದ್ದೇನಪ್ಪ ಅಂತ ಹೇಳ್ಕಾರ ಭಕ್ತರು ದುಃಖದಿಂದ ಕೇಳ್ತಿದ್ರಂತ. ಆವಾಗ ಅಯ್ಯೋ ನನ್ನಪ್ಪ ಯಾವ ಪಾಪಿ ಕೈಯಾಗ ಸಿಕ್ಕ ಬಿದ್ದಿಯೋಯಪ್ಪ, ಯಾವ ಚಂಡಾಲ ನಿನ್ನನ್ನು ಮೋಸ ಮಾಡಿ ಕರ್ಕೊಂಡು ಹೋದೋಯಪ್ಪ ಗುರುನಾಥ, ನಮ್ಮನ್ನು ಅನಾಥರನ್ನಾಗಿ ಮಾಡಿದೆನಪ್ಪ ಅಂತ ಹೇಳ್ಕಾರ ಮಠದಾಗಿನ ಭಕ್ತರು ಅಳ್ತಿದ್ರಂತಪ್ಪ. ಯಾರ ಮನೆಯೊಳಗಿರುವೆಯೋ, ಯಾರು ತ್ರಾಸ ಕೊಡಾಕತ್ತಾರೋ ಯಪ್ಪ ನಿನಗೆ, ಒಂದು ತಿಳಿಯಾಕತ್ತಿಲ್ಲ ಅಪ್ಪ, ಎಲ್ಲಿದ್ದರೂ ಸರಿ ಬೇಗ ಬಾ, ನಮ್ಮ ದುಃಖ ನಿನಗೆ ಕೇಳಿಸ್ವಾಲ್ತೇನಪ್ಪ ಅಂತ ಹೇಳ್ಕಾರ ಭಕ್ತರು ದುಃಖ ಪಡುವುದು ಕೌದಿ ಮಠದೊಳಗೆ ಆನಂದದಿಂದ ಕುಳಿತಂಥ ಸಿದ್ಧಾರೂಢರಿಗೆ ಕೇಳಿಸ್ತಂತ ನೋಡ್ರಿ, ಕೇಳಿಸ್ತು. ಸಿದ್ಧಾರೂಢರು ತಮ್ಮ ಒಂದು ಯೋಗ ಶಕ್ತಿಯಿಂದ ಕೌದಿ ಮಠವನ್ನು ಬಿಟ್ಟ ಹೊರಗೆ ಬಂದುಬಿಟ್ರು. ಎಲ್ಲ ಭಕ್ತರ ಜೋಡಿ ಸಿದ್ಧಾರೂಢರು ಅಲ್ಲಿ ಬರುವುದ, ಅಪ್ಪ ಬಂದ್ಯಾ, ನಮ್ಮ ಕೈವಾರಿ ಬಂದಿಯಾ ಅಂತ ಹೇಳ್ಕಾರ ಎಲ್ಲರೂ ಅಪ್ಪುಗಳಾಕತ್ರು, ಕಾಲು ಬೀಳಾಕತ್ರು. ಒಬ್ಬ ಅಳ್ಕೊಂತ ಅಂದ, ಅಪ್ಪ ನಮ್ಮಪ್ಪ ಇಷ್ಟೊತ್ತು ಒಬ್ಬನ ಎಲ್ಲಿ ಹೋಗಿದ್ದಿ, ನಾವೆಲ್ಲ ನಿನ್ನ ಪಾಲಿಗೆ ಸತ್ತು ಹೋಗಿದ್ವೇನ, ಒಬ್ಬರನ್ನರ ಜೋಡಿ ಕರ್ಕೊಂಡು ಹೋಗ್ಬೇಕಿಲ್ವ ಅಂತ ಅಳಾಕತ್ತ. ಸಿದ್ಧಾರೂಢರಂದರು ಅವಾಗ ಸಂತೈಸಿ ಅವನು ಶಾಂತ ಮಾಡಿದರು. ಇಲ್ಲಪ್ಪ ಭಾಳ, ಆ ಮನುಷ್ಯ ನೀವೊಬ್ಬ ಬರ್ಬೇಕಂತ ಹೇಳಿ ನನ್ನ ಕರ್ಕೊಂಡು ಹೋಗಿದ್ದು, ಅದಕ್ಕೆ ಹೋಗಿದ್ನೆ, ಕತ್ತಲ ಕೊನೆ ಕೂಡಿ ಹಾಕಿದ್ರು ನನ್ನ ಅಂತಂದರು. ಪೂಜಾ ಪ್ರಸಾದ ಏನೂ ಇಲ್ಲಪ್ಪ ಅಂದರು. ಇನ್ನು ಮ್ಯಾಲೆ ಚೆನ್ನಾಗಿ ಪೂಜೆ ಪ್ರಸಾದ ಆಕತ್ ನಡೀಪ ಅಂಥೇಳಿ ಎಲ್ಲ ಭಕ್ತರನ್ನು ಕರ್ಕೊಂಡು ಸಿದ್ಧಾರೂಢರ ಮಠಕ್ಕೆ ಬರ್ತಾರೆ. ರಾತ್ರಿ 12 ಗಂಟೆಗೆ ಎಲ್ಲರೂ ಮಲ್ಕೊಂಡ ನಂತರ ಇವ್ರನ್ನೇನು ಹೊಡಿಬೇಕಂಥೇಳಿ ಕಟ್ಟಿ ಮೇಲೆ ಕಾಕೊಂತ ಕುಂತಿದ್ರು ದುಷ್ಟರು. ಅವರು ಶೆರೆ ಕುಡಿದು ಒಳಗೆ ಹೋದರು. ಒಬ್ರಿಗೊಬ್ರು ಸಿದ್ಧಾರೂಢರ ಹಂಗೆ ಕಂಡಿದ್ರಂತ ನೋಡ್ರಿ. ಒಬ್ರಿಗೊಬ್ರು ಸಿದ್ಧಾರೂಢರ ಹಂಗೆ ಕಾಣೋದು, ಅವನು ಇವ್ ಹೊಡಿತಿದ್ದ, ಇವ್ ನಾವು ಹೊಡಿತಿದ್ದ. ಹೊಡೆದಾಡೋದು ನೋಡಿ ಆಜು ಬಾಜುಕಿನವ್ರು ಎದ್ದು ನೋಡಿ ಇವ್ರು ನಾಲ್ಕು ಏನೋ ಒಂದು ಏಳೆಂಟು ಮಂದಿ ಇದ್ರು, ಇವರೆಲ್ಲರನ್ನೂ ನೀರಿಗೆ ಒಜ್ಜಿ ಎಚ್ಚರ ಮಾಡಿ, ಹಿಂಗ್ಯಾಕೆ ಮಾಡಾಕತ್ತೀರೋ, ತಲೆ ಕೆಟ್ಟು ಒಬ್ರಿಗೊಬ್ರು ಹೊಡ್ಕೊಳಕತ್ತೀರಿ, ಮೈ ಮೇಲೆ ಬಾಸಳಿದ್ದವು, ತಲೆ ಹೊಡೆದು ರಕ್ತ ಸೋರಾತಾವ ನಿಮ್ಮ ಅಂದರು. ಆವಾಗ ಎಚ್ಚರಾತು, ಎಲ್ಲರಿಗೂ ನಾಚಿಕೆ ಬಂತು ನೋಡ್ರಿ. ನಾವು ಎಂಥ ತಪ್ಪು ಮಾಡಿದೆವಪ್ಪ ಅಂಥೇಳಿ ಮರನೇ ದಿನ ಸಿದ್ಧಾರೂಢರ ಮಠಕ್ಕೆ ಹೋಗಿ ನಮ್ಮನ್ನು ಕ್ಷಮಾ ಮಾಡಪ್ಪ ಸದ್ಗುರುನಾಥ ಅಂಥೇಳಿ ಅವರ ಪಾದಕ್ಕೆ ನಮಸ್ಕರಿಸಿ ಮುಂದೆ ಅವರ ಪರಮ ಭಕ್ತರಾಗಿ ಹೋದ್ರಂತ ಹೇಳ್ತಾರೆ. ಇಂತಹ ಕರುಣಾಸಾಗರ ನಮ್ಮಪ್ಪ ಸಿದ್ಧಾರೂಢನ ಸ್ಮರಣೆ ಮಾಡೋರು ನಾಮ ಪುಣ್ಯಾತ್ಮರು.